Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಏನಂದರೆ ಇವತ್ತು ನಿಮ್ಮ ಒಟ್ಟಿಗೆ ಮಾತಾಡಲಿಕ್ಕೆ ಕುತ್ಕೊಂಡ ಉದ್ದೇಶ, ನನ್ನ ಒಂದು ವರ್ಷದ ಹಿಂದೆ, ಒಂದು 9 ತಿಂಗಳಾಯಿತು, 9 ತಿಂಗಳ ಹಿಂದೆ ನನಗಾಗಿದ್ದಂಥ ಈ ಒಂದು ಕಾಣಿಸ್ತಾ ಇದೆಯಾ ಬ್ಲ್ಯಾಕ್ ಮಾರ್ಕ್ಸು, ಇದು LPP ಅಂತ, ಲೈಕನ್ ಪ್ಲಾನಸ್ ಪಿಗ್ಮೆಂಟೇಷನ್ ಅಂತ ಹೇಳಿ. ಇದು ತುಂಬ ರೇರ್ ಕೇಸು, ಅಲರ್ಜಿ ಆದರೆ ಮಾತ್ರ ಆ ಥರ ಆಗತ್ತೆ ಅಂತ ಹೇಳ್ತಾರೆ. ನನಗೆ ಅಲರ್ಜಿ ಆಗಿದ್ದು ಒಂದು ವರ್ಷ ಆಯಿತು. ಈ ಅಲರ್ಜಿ ನನಗಾಗಿದ್ದು ತಲೆಗೆ ಹಾಕೋ ಹೆನ್ನ ಅಥವಾ ಯಾವುದೇ ಕಲರ್ ನಾವು ಹಾಕಿದ್ರೆ, natural ಇರಲಿ ಆರ್ಟಿಫಿಷಿಯಲ್ ಇರಲಿ, ನಾನು ತಲೆಗೆ ಹಾಕೋ ಕಲರಿಂದಾನೇ ನನಗಾಗಿರೋದು ಅಂತ ಹೇಳಿದ್ರು. ಸೊ ನನಗೆ ಚಿಕ್ಕಂದಿಂದನೂ ಹೆನ್ನ ಹಾಕಿ ಅಭ್ಯಾಸ ಇದೆ, ಯಾವಾಗಲೂ ಏನೂ ಆಗಿಲ್ಲ ಅಂತ ನಾನು ಡಾಕ್ಟ್ರಿಗೆ ಹೇಳಿದಾಗ, ನಿಮ್ಮ ಬಾಡಿಗೆ ಬಾದಾಮು, ಆಮ್ಲ ಮತ್ತು ಎಳ್ಳೆಣ್ಣೆ ಇದಿಷ್ಟು ಆಗಲ್ಲ ಅಂತ ಹೇಳಿದ್ರು. ಸೊ ನಾ ಕೇಳಿದೆ, ನಿಮಗೂ ಕಾಣಿಸುತ್ತಾ ಗ್ರೇಯಿಂಗ್ ಸ್ಟಾರ್ಟ್ ಆಗಿದೆ? ಇಲ್ಲ, 4 ಆಲ್ರೆಡಿ ಗ್ರೇಯಿಂಗ್ ಸ್ಟಾರ್ಟ್ ಆಗಿದೆ. ಏಜ್ ಪ್ರಕಾರ ಗ್ರೇಯಿಂಗ್ ಆಗುತ್ತೆ. ಸೊ ಈಗ 4 ತಿಂಗಳಿಂದ ನಾನು ಹೆನ್ನ ಕೂಡ ಹಾಕಿಲ್ಲ, ಅಂದರೆ ಹೆನ್ನ ಪ್ಯಾಕ್ ಹಾಕಿಲ್ಲ. ಡಾಕ್ಟರ್ ಕೇಳಿದ್ದಕ್ಕೆ ಹೇಳಿದ್ರು, ಇಲ್ಲ natural ಗ್ರೇ ಆಗಲಿ ಬಿಡಿ, ಯಾಕೆ ತಲೆ ಕೆಡ್ಸ್ಕೊಳ್ತೀರಾ, ಏನು ನೀವಂತೂ ಏನೂ ಹಾಕೋ ಆಗಿಲ್ಲ ಅಂತ, ಏನೂ ಮಾಡೋಕ್ಕಾಗಲ್ಲ ಇನ್ನು ಮುಂದಕ್ಕೆ. ಅದೇ ಒಂದು ಟ್ರೆಂಡ್ ಥರ natural ಗ್ರೇಯಿಂಗ್ ಆಗಲಿ. ಹಾಗೆ ನೀವು ನೋಡ್ಬೋದು ಸ್ಕಿನ್ ಟೆಕ್ಸ್ಚರ್ ಚೆನ್ನಾಗಿದೆ, ಸ್ಕಿನ್ ಗ್ಲೋ ಇದೆ, ಎಲ್ಲ ಇದೆ. ಈ ಪಿಗ್ಮೆಂಟೇಷನ್ ನೋಡಿ ಹೇಗಿದೆ. ನನಗೆ ತುಂಬ ಕಾನ್ಫಿಡೆನ್ಸ್ ಲೋ ಆಗಿದೆ ಇದರಿಂದ. ಎನಿ ಟೈಮ್ ನಾನು ಫೌಂಡೇಶನ್ನ ನಾನು ಯಾರ್ದೋ ನಮ್ಮ ಫ್ಯಾಮಿಲಿ ಮದುವೆ ಇದ್ದರೆ ಹಚ್ಕೊಳ್ಳೋದು, ಅಥವಾ ನಮ್ಮ ಒಂದು ಫಂಕ್ಷನ್, ದೊಡ್ಡ ಫಂಕ್ಷನ್ ಇದೆ ಅಂದರೆ ಮಾತ್ರ ಹಚ್ಕೋಬೇಕು ಅಂತ ಅಂದೋಳು, ಇವಾಗ ಇದನ್ನ ಕವರ್ ಮಾಡೋಕ್ಕೆ ಫೌಂಡೇಶನ್ ಅಪ್ಲೈ ಮಾಡಬೇಕು ಅನ್ನೋ ಥರ ಆಗೋಗಿದೆ. ಒಂದು ರೀತಿ ಎಲ್ಲೋ ಒಂದು ಕಡೆ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ಇದು ಕಡಿಮೆ ಮಾಡ್ತಾ ಇದೆ ಅಂತ ಅನ್ಸುತ್ತೆ. ಸೊ ನಾನು ಟ್ರೀಟ್ಮೆಂಟು ತೊಗೊಳ್ತಾ ಇದ್ದೆ ಇಷ್ಟು ದಿವಸ. ಮೊನ್ನೆ ಹರಿಪ್ರಿಯ ಹತ್ರ ಡಿಸ್ಕಸ್ ಮಾಡಿದಾಗ ಹರಿಪ್ರಿಯ ಹೇಳಿದ್ರು, ಮ್ಯಾಮ್ ಕೇಳ್ಕೊಂಡ್ರು ಪಾಪ ಎಲ್ಲ ಕೇಳ್ಕೊಂಡು ಸರ್ಪ್ರೈಸಾಗಿ ನಂಗೊಂದು ಕಿಟ್, ಇದಕ್ಕಂತಾನೆ ಒಂದು ಕಿಟ್ ಮಾಡಿ ಕೊಟ್ಟಿದ್ದಾರೆ. ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ನೋಡ್ತಾ ಇರೋದು ಹರಿಪ್ರಿಯಾ ಅವರ ಕಿಟ್. ಇದರಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತೀನಿ. ಮೊದಲಿಗೆ ಇದು ರೋಸ್ ವಾಟರ್. ಇದೇನೆಂದರೆ ನಮ್ಮ ಸ್ಕಿನ್ನು ಇರಿಟೇಟ್ ಆಗ್ತಾ ಇದೆ ಅಥವಾ ಬರ್ನಿಂಗ್ ಅನಿಸ್ತಾ ಇದೆ ಅಥವಾ ಏನೋ ಸ್ವೆಲ್ಲಿಂಗ್ ಇದೆ ಅಂದಾಗ ನಮ್ಮ ಸ್ಕಿನ್ನನ್ನು ಕಾಮ್ ಮಾಡೋಕ್ಕೆ ರೋಸ್ ವಾಟರ್ ತುಂಬ ಅವಶ್ಯಕ. ಇದು ರೋಸ್ ವಾಟ್ರು. ಹಾಗೆ ಅವರ ಆಯುರ್ವೇದ ಫೇಸ್ ಕಾಫಿ ಸ್ಕ್ರಬ್ ಇದು, ಫೇಸ್ ಸ್ಕ್ರಬ್ ಇದು. ಸೊ ಇದು ತುಂಬ ಕಾಫಿ, ನನ್ನ ಸ್ಕಿನ್ಗೆ ಕಾಫಿ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ.
ಸ್ಕ್ರಬ್ ಕೊಟ್ಟಿದ್ದಾರೆ ಮ್ಯಾಮ್, ಇದು ಯೂಸ್ ಮಾಡಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ಎಲ್ಲ ಕರೆಕ್ಟಾಗಿ. ಹಾಗೆ ಇದೊಂದು ಫೇಸ್ ಪ್ಯಾಕ್, ಏನು ಹಾಕಿದ್ದಾರೆ ನನಗೆ ಗೊತ್ತಿಲ್ಲ, ನನಗಂತ ಕಸ್ಟಮೈಸ್ ಮಾಡಿರುವಂಥ ಫೇಸ್ ಪ್ಯಾಕ್. ಡೆಫಿನೆಟ್ಲಿ ನಾನು ಇವತ್ತಿಂದನೇ ಯೂಸ್ ಮಾಡ್ತೀನಿ, ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬಟ್ ನಿಮ್ಮೆಲ್ಲರ ಜೊತೆ ತೋರ್ಸೋಕ್ಕೆ ಮುಂಚೆ ಹೇಗೆ ಯೂಸ್ ಮಾಡಲಿ, ಏನಂತಾರೆ ತಾಯಿ ಹೃದಯ ಅಂತ ಹೇಳ್ತಾರೆ, ಅಷ್ಟು ಪ್ರೀತಿಯಿಂದ ನಮಗೆ ಪ್ರಾಬ್ಲಮ್ನ ತಿಳ್ಕೊಂಡು ಕಳಿಸ್ಕೊಟ್ಟಾಗ ನಾನು ಯಾಕೆ ಯೂಸ್ ಮಾಡಬಾರ್ದು. ಹಾಗೆ ಆಯುರ್ವೇದ ಫೇಸ್ ವಾಶ್, ಇದು ಕೂಡ ನನಗೆ ಕಸ್ಟಮೈಸ್ ಮಾಡಿರೋದು. ಹಾಗೆ ನನಗೆ ಫೇಸ್ ಆಯಿಲ್ ಮಾಡಿ ಕೊಟ್ಟಿದ್ದಾರೆ. ನಾ ಹೇಳಿದೆ ಡಾಕ್ಟ್ರ್ ನನಗೆ ಬಾದಾಮ್ ಆಯಿಲು ಆಮ್ಲ ಎಲ್ಲ ಯೂಸ್ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ ಅಂದಿದ್ದಕ್ಕೆ ಪಾಪ ಅದು ಬಿಟ್ಟು ನನಗೆ ಫೇಸ್ಗೆ ಅವಶ್ಯಕತೆ ಇರೋ ಕೇಸರ್, ಅವಕಾಡೋ ಇದನ್ನೆಲ್ಲ ಹಾಕ್ಬಿಟ್ಟು ಆಯಿಲ್ ಹಾಕ್ಬಿಟ್ಟು ಅದು ಮಾಡಿಕೊಟ್ಟಿದ್ದಾರೆ ಫೇಸ್ ಆಯಿಲ್. ಇದು ರಾತ್ರಿ ನಾವು ಇದನ್ನು ಮಾಯ್ಶ್ಚರೈಸರ್ ಥರ ಪ್ರತಿದಿನ ಯೂಸ್ ಮಾಡಬೇಕಾಗತ್ತೆ. ಹಾಗೆ ನಾಭಿ ತೈಲ, ನಾಭಿ ತೈಲ ಏನಂದರೆ, ನಾಭಿ ತೈಲ ಏನು ಗೊತ್ತಾ, ಯಾರಿಗಾದ್ರೂ acidity, gastritis problem, skin related toxins ಬಾಡಿಯಿಂದ ಆಚೆ ಹೋಗ್ತಾ ಇಲ್ಲ ಅನ್ನೋರು ಈ ನಾಭಿ ತೈಲನ ಮಿಸ್ ಮಾಡದೆ ಯೂಸ್ ಮಾಡಿ, ಸಖತ್ ಬೆನಿಫಿಷಿಯಲ್. ಈಗ ನನಗೂ ಕೊಟ್ಟರು ಅದೇ ಉದ್ದೇಶ. ಸ್ವಲ್ಪ ದಿನ ಯೂಸ್ ಮಾಡಿ ಬಿಟ್ಬಿಟ್ಟಿದ್ದೆ. ಬಟ್ ಹರಿಪ್ರಿಯಂಗೆ ಗೊತ್ತು, ಯೂಸ್ ಮಾಡಲಿ ಮೇಡಮ್, ಯೂಸ್ ಮಾಡಲಿ. ಅದು ನಾಭಿ ತೈಲ ಯೂಸ್ ಮಾಡಿದರೆ ನಮ್ಮ ಬಾಡಿಯಲ್ಲಿರೋ ಟಾಕ್ಸಿನ್ಸ್ ಆದಷ್ಟು ಆಚೆ ಹೋಗಬೇಕು. ಟಾಕ್ಸಿನ್ಸ್ ಆಚೆ ಹೋದಾಗಲೇ ನಮ್ಮಲ್ಲಿ ಅಲರ್ಜಿ ಮಾಡ್ತಾ ಇದ್ದಂಥ ಆ ಕಂಟೆಂಟ್ಸ್ ಆಚೆ ಹೋದಾಗಲೇ ನಮ್ಮ ಸ್ಕಿನ್ ಕ್ಲಿಯರ್ ಆಗ್ತಾ ಬರೋದು. ಸೊ ಅದಕ್ಕೆ ನಾಭಿ ತೈಲ ಕಳಿಸಿದ್ದಾರೆ. ಇನ್ನೊಂದು ಸನ್ಸ್ಕ್ರೀನ್. ಡಾಕ್ಟರ್ ನನಗೆ ಹೇಳಿರೋದು ಮಸ್ಟ್, ನೀವು ಎಲ್ಲೇ ಕಾಲು ಇಡ್ಲಿಕ್ಕೆ ಮುಂಚೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ ನೀವು ಮನೇಲಿದ್ದರೂ ಕೂಡ ಪರವಾಗಿಲ್ಲ, ನೀವು ಸನ್ಸ್ಕ್ರೀನ್ನ ಯೂಸ್ ಮಾಡಲೇಬೇಕು ಅಂತ ಡಾಕ್ಟರ್ ಹೇಳಿರೋದು. ಸೊ ಸನ್ಸ್ಕ್ರೀನ್ ಮಸ್ಟ್. ಹಾಗೆ ಇನ್ನೂ ಒಂದು ರೀತಿಯಲ್ಲಿ ಡಿಟಾಕ್ಸ್ ಮಾಡ್ಕೊಳ್ಳಿಕ್ಕೆ, ಬಾಡಿನ ಡಿಟಾಕ್ಸ್ ಮಾಡಲಿಕ್ಕೆ ತುಳಸಿ ಮತ್ತು ಜಿಂಜರ್ ಟೀ, ತುಳಸಿ ಮತ್ತು ಜಿಂಜರ್ ಟೀನ ನನಗೆ ಕಳಿಸಿದ್ದಾರೆ. ನಿಮಗೆ ಗೊತ್ತು ಹರಿಪ್ರಿಯ ಅವರ ಕಾಟನ್ ಬ್ಯಾಗ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಕಟ್ ಮಾಡಿ ಓಪನ್ ಮಾಡ್ತೀನಿ ಈ ಬ್ಯಾಗ್ನ. ಜಸ್ಟ್ ನೋಡಿ, ಕಾಟನ್ ಬ್ಯಾಗ್ಸ್. ನಿಮಗೆ ಆಚೆ ಕಡೆ ಡಿಪ್ ಟೀ ತೊಗೊಂಡ್ರೆ ನಿಮಗೆ ಸಿಗೋದು ಪಾಲಿಥಿನ್ ಬ್ಯಾಗ್ಸು. ಅದು ಆ್ಯಕ್ಚುಲಿ ಆರೋಗ್ಯಕ್ಕೆ ಹಾನಿಕರ. ನೀವು ಅದನ್ನು ಎಷ್ಟು ಯೂಸ್ ಮಾಡ್ತಾ ಹೋಗ್ತಿರೋ ಸ್ಮಾಲ್ ಕ್ವಾಂಟಿಟಿಯಲ್ಲಿ ಪ್ಲಾಸ್ಟಿಕ್ ನಿಮ್ಮ ದೇಹನ ಸೇರ್ತಾ ಹೋಗುತ್ತೆ, ವೆರಿ ಡೇಂಜರಸ್. ಅದಕ್ಕಿಂತ ಬೆಸ್ಟ್ ಈ ಗ್ರೀನ್ ಟೀ ಅಂತ ಹೇಳಿ ನಾವು ಡಿಪ್ಪಲ್ಲಿ ತಗೊಳ್ತೀವಿ, ಬ್ರ್ಯಾಂಡ್ ಹೆಸರು ಬೇಡ. ಅದೇನು ಮಾಡುತ್ತೆ ಅಂದರೆ ಚಿಕ್ಕ ಚಿಕ್ಕ ಚಿಕ್ಕದಾಗಿ ನಮ್ಮ ಬಾಡಿ ಒಳಗೆ ಪ್ಲಾಸ್ಟಿಕ್ ಹೋಗ್ತಾ ಹೋಗುತ್ತೆ. ಬಟ್ ಇಲ್ಲಿ ಹರಿಪ್ರಿಯ ಅವರ ಕಳಿಸಿರೋ ಈ ಜಿಂಜರ್, ಇದೊಂದೇ ಅಲ್ಲ, ಹರಿಪ್ರಿಯ ಹತ್ರ ಎಲ್ಲ ಟೀನೂ ಇದೆ. ಇದು ನಮಗೆ ಕಾಟನ್ ಬ್ಯಾಗ್ಸಲ್ಲಿರೋದ್ರಿಂದ ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಓಕೆ, ಪ್ರೊಸೀಜರ್ ಹೇಗೆ ಮಾಡೋಕ್ಕೆ ಅಂತ ಹೇಳಿದ್ದಾರೆ ಹರಿಪ್ರಿಯ ಅಂತ ಹೇಳ್ತೀನಿ. ಮೊದಲಿಗೆ ಫೇಸ್ ವಾಶ್ ಮಾಡಿಕೊಂಡು, ನಮಗೆ ರೆಗ್ಯುಲರಾಗಿ ಮನೇಲಿರೋದಾದರೆ ಒಂದು ಸಲ ಪಂಪಲ್ಲಿ ನಾವು ರೋಸ್ ವಾಟರ್ನ ಸ್ಪ್ರೇ ಮಾಡಿಕೊಂಡು ಸನ್ಸ್ಕ್ರೀನ್ನ ಅಪ್ಲೈ ಮಾಡಿದ್ರೆ ಇದು ಪ್ರತಿದಿನ ನಮ್ಮ ಸ್ಕಿನ್ ಕೇರ್ ಮಾಡಲಿಕ್ಕಾಯಿತು. ಹಾಗೆ ಪ್ರತಿ ರಾತ್ರಿ ಮಲ್ಗೋಕ್ಕೆ ಮುಂಚೆ ಈ ಆಯಿಲಿಂದ ನಾವು ಫೇಸ್ನ ಮಸಾಜ್ ಮಾಡಿಕೊಂಡಾಗ ನಮ್ಮ ಫೇಸ್ ಕ್ಲಿಯರ್ ಆಗ್ತಾ ಬರುತ್ತೆ, ಗ್ಲೋ ಬರುತ್ತೆ. ಹಾಗೆ ಕಾಫಿ ಸ್ಕ್ರಬ್, ಇದು ನಮ್ಮ ಮುಖನ ನಾವು ಮಸಾಜ್ ಮಾಡಿ ಸ್ಟೀಮ್ ತಗೊಂಡು ಆ ನಂತರ ನಾವು ಈ ಸ್ಕ್ರಬ್ಬಲ್ಲಿ ಸ್ಕ್ರಬ್ ಮಾಡಬೇಕಾಗತ್ತೆ. ಕಾಫಿ ಸ್ಕ್ರಬ್ಬಲ್ಲಿ ಸ್ಕ್ರಬ್ ಮಾಡಿದ ನಂತರ ವಾಶ್ ಮಾಡಿ ಈ ಫೇಸ್ ಪ್ಯಾಕ್ನ ಹಾಕ್ಕೊಂಡು 20 ಮಿನಿಟ್ಸ್ ಬಿಡಬೇಕಾಗತ್ತೆ. ನಿಮ್ಮ ಸ್ಕಿನ್ ಆಯ್ಲಿ ಇದ್ದರೆ ಮೊಸರು ಹಾಕಿ, ಸ್ಕಿನ್ ನಿಮ್ಮದು ನಾರ್ಮಲ್ ಇತ್ತು ಅಂದರೆ ಹಾಲು ಹಾಕಿ ನೀವು ತುಂಬ ಒಳ್ಳೆ ರಿಸಲ್ಟ್ಸ್ನ ಪಡ್ಕೋಬೋದು. ಇದು natural ಫೇಸ್ ಪ್ಯಾಕ್, ಹರಿಪ್ರಿಯಾ ಅವರ ಆಯುರ್ವೇದ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇದಿಷ್ಟು ಫೇಸ್ ಪ್ಯಾಕ್ ನೀವು ಆರ್ಡ್ರ್ ಮಾಡೋಕ್ಕೆ ಹೋದರೆ ನಿಮಗೆ ಸೆಟ್ ಆಗಲಾರ್ದು, ನೀವು ಕೇಳಿ ಕಸ್ಟಮೈಸ್ ಮಾಡಿಸ್ಕೊಳ್ಳಿ. ನಿಮ್ಮ ಸ್ಕಿನ್ ಯಾವ ಥರ ಇದೆ ಅಂತ ಅವ್ರ ಹತ್ರ ಹೇಳ್ಬಿಟ್ಟು ಅದಕ್ಕೆ ಅಂತ ಒಂದು ಕಿಟ್ನ ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಒಂದು ಅದೇ ಹೇಳ್ತಾರೆ ತಾಯಿ ಹೃದಯ ಅಂತ ಯೋಚನೆ ಮಾಡಿ ಅವ್ರಿಗೆ ಏನಾದರೆ ಒಳ್ಳೇದಾಗುತ್ತೆ ಅಂತ ತಿಳ್ಕೊಂಡು ಕೊಡೋದಿದೆಯಲ್ಲ, ಅದು ಅವ್ರಿಗಷ್ಟೇ ಸಾಧ್ಯ ಅಂತ ಹೇಳಲಿಕ್ಕೆ ಬರ್ತೀನಿ, ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much Haripriya, thank you for all this. ಹಾಗೆ ಹರಿಪ್ರಿಯಾ ಇದೇ ತಿಂಗಳು 22ನೇ ತಾರೀಕು ಒಂದು ಪೂಜೆನ ಇಟ್ಕೊಂಡಿದ್ದಾರೆ ರಾಮಾನುಜ ಮಠದಲ್ಲಿ. ಹಾಗೆ ಒಂದು ಹೊಸದೇನೋ ಒಂದು ಲಾಂಚ್ ಮಾಡ್ತಾನೂ ಇದ್ದಾರೆ. ನಿಮಗೆ ನಾನು ಡೇಟು, ಟೈಮಿಂಗ್ಸು ಎಲ್ಲದನ್ನು ಪ್ಲೇಸ್ನು ಕನ್ಫರ್ಮ್ ಮಾಡಿ ಇನ್ನೊಮ್ಮೆ ತಿಳಿಸ್ತೀನಿ. ನಾವು ಇರ್ತೀವಿ, ನೀವೇನಾದರೂ ಬರೋದಿದ್ರೆ ಡೆಫಿನೆಟ್ಲಿ ಬಂದು ನಮ್ಮನ್ನು ಮೀಟ್ ಮಾಡ್ಬೋದು. So thank you. Hello, ಇವತ್ತಿನ recipe ಒಂದು ಚಾಟ್ ಅಂತಲೇ ಹೇಳ್ಬೋದು. ಸಂಜೆ ಟೀ ಟೈಮ್ಗೆ ನಾನು ಮನೆ ಹತ್ರ ಎಂಜಿನಿಯರ್ ಬಂದರು ಅಂತ ನಾನು ಹೋದೆ. ಮನೆಯವರು ನಾನು ಎಲ್ಲ ಅಲ್ಲೇ ಇದ್ವಿ, ಬ್ಯುಸಿ ಇದ್ದೆ, ಸುಮಾರು ಹೊತ್ತು ಅಲ್ಲೇ ಆಗ್ಬಿಡ್ತು. ಸೊ ನನ್ನ ಮಗ ಮನೇಲಿದ್ದ, ಏನಾದರೂ ಮಾಡ್ಕೊಂಡು ಅಲ್ಲೇ ತೊಗೊಂಡು ಹೋಗೋಣ ಅಂದ್ಕೊಂಡು ಅವ್ನು ಪಾಪ ಮಾಡ್ತಾಯಿದ್ದಾನೆ. ಆಲೂಗಡ್ಡೆ ಬೇಯಿಸಿಟ್ಟಿದ್ದಾನೆ. ಅವನಿಲ್ಲ ಇವಾಗ, ಅವ್ನು recipe ನೋಡ್ಕೊಂಡು ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಕೊಟ್ಟಿದ್ದಾನೆ. ಒಗ್ಗರಣೆಗೆ capsicum, carrot, green peas ಹಾಕಿಲ್ಲ, ಸಾರಿ, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಎಲ್ಲ ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಅದಕ್ಕೆ ಇವಾಗ ಆಲೂಗಡ್ಡೆ ಹಾಕ್ತಾಯಿದ್ದಾನೆ. ಆಲೂಗಡ್ಡೆ ಹಾಗೆ ನಿಮಗೆ ಚೀಸ್ ಇಷ್ಟ ಇದ್ದರೆ ಚೀಸ್ ಕೂಡ ನೀವು ಹಾಕ್ಕೋಬೋದು. ಆಲೂಗಡ್ಡೆನ ಚೆನ್ನಾಗಿ ಮ್ಯಾಶ್ ಮಾಡಿದ್ದಾನೆ. ಸೊ ಇದರಲ್ಲಿ ಚೀಸ್ ಹಾಕಿದರೆ ನಾವು ಚೀಸ್ ಫಿಂಗರ್ಸ್ ಅಥವಾ ಚೀಸ್ ಬಾಲ್ಸ್ ಅಂತ ಕೂಡ ನಾವು ಇದನ್ನು ಮೆನ್ಷನ್ ಮಾಡ್ಬೋದು. ಸೊ ಆಲೂಗಡ್ಡೆನ ಫುಲ್ಲು ಮ್ಯಾಶ್ ಮಾಡಿಟ್ಕೊಂಡಿದ್ದಾನೆ. ಅದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆರೆಸ್ಕೋಬೇಕು. ಉಪ್ಪು, ಖಾರದ ಪುಡಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕಿ. ಒಗ್ಗರಣೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹೌದು ಏನು ಹೇಳಿಲ್ಲಲ್ಲ, ಸ್ವಲ್ಪ ಎಣ್ಣೆ ಇಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಹಾಗೆ ಉಪ್ಪು ಖಾರ ಎರಡೂ ಹಾಕಿದ ನಂತರ ಬೇಯಿಸಿಟ್ಕೊಂಡಿರೋಂಥ ಆಲೂಗಡ್ಡೆ ಅದು ಮ್ಯಾಶ್ ಮಾಡಿರಬೇಕು, ಪೂರ್ತಿ ಹಾಕಿ ಚೆನ್ನಾಗಿ ಇದು ಅಂದರೆ ಇಲ್ಲಿ ಜಾಸ್ತಿ ತೆಳುವಾಗಿರಬಾರ್ದು, ಇದು ಗಟ್ಟಿಗಟ್ಟಿಗಿದ್ರೆ ನಮಗೆ ಬಾಲ್ಸ್ ಆಕಾರದಲ್ಲಿ ಮಾಡಲಿಕ್ಕೆ ಬರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಬೆರೆಸಿಟ್ಕೊಳ್ಳಿ.
ಏನು ಗೊತ್ತಾ, ಅವ್ನು ಮಾಡ್ತಾ ಇದ್ದಾನೆ ಅಂತ ನನಗೆ ಕ್ಲೂ ಇಲ್ಲ. ಇದ್ದಿದ್ರೆ ಅಟ್ಲೀಸ್ಟ್ ಮಾಡ್ತೀನಿ ಅಂತ ಹೇಳಿದರೆ ಅಟ್ಲೀಸ್ಟ್ ನಾನು ಪಾತ್ರೆಗಳು ಯಾವ್ದು ತೊಗೋಬೇಕು ಅಥವಾ ಎಲ್ಲಿದೆ, ಏನು ಸಾಮಾನು ಎಲ್ಲಿದೆ ಎಲ್ಲದೂ ಹೇಳ್ತಾ ಇದ್ದೆ. ಅವನಿಗೆ ಈ ಮನೇಲಿ ಏನಿದೆ ಆ ಸಾಮಾನು ಸರಿಗೆ ಸಿಕ್ಕೇ ಇಲ್ಲ ಅವನಿಗೆ. ಈವನ್ ಕಾರ್ನ್ಫ್ಲೋರ್ ಇತ್ತು ಒಂದು ಬಾಕ್ಸಲ್ಲಿ, ಅದು ತೊಗೊಂಡಿಲ್ಲ. ಹೇಳ್ತೀನಿ ನಿಮಗೆ. ಅವನಿಲ್ಲಿ ಬ್ರೆಡ್ನ ಎಡ್ಜಸ್ ಎಲ್ಲ ಕಟ್ ಮಾಡ್ತಾ ಇದ್ದಾನೆ. ಅದನ್ನು ಕಟ್ ಮಾಡಿ ಬ್ರೆಡ್ ಕ್ರಮ್ಸ್ ಮಾಡ್ಕೊಳ್ತಾ ಇದ್ದಾನೆ. ಬ್ರೆಡ್ನ ಅವನಲ್ಲಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿದ್ರೆ ಸಾಕು, ಆನಂತರ ನಿಮಗೆ ಕ್ರಮ್ಸ್ ಈಸಿಯಾಗಿ ಬರುತ್ತೆ. ಸೊ ಬ್ರೆಡ್ ಕ್ರಮ್ಸ್ ಇದಕ್ಕೆ ತುಂಬ ಅವಶ್ಯಕ, because crispiness ಬರಬೇಕು ಅಂದರೆ ನಾವು ಬ್ರೆಡ್ ಕ್ರಮ್ಸ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಬ್ರೆಡ್ನ ಸ್ಲೈಸ್ ಡೈಸ್, ಈ ಸೈಡಿಗಿರೋದು ಎಡ್ಜಸ್ನೆಲ್ಲ ತೆಗೆದ್ಬಿಟ್ಟು ಆ ಉಳಿದಿರೋ ಬಿಳಿಯ ಭಾಗನ, ಇದು ಹೆಲ್ದಿ ಸ್ನ್ಯಾಕ್ ಅಲ್ಲ, ಇದು ಚಟ್ಪಟ ಅಂತ ಬಾಯಿಗೆ ರುಚಿ ಕೊಡುವಂಥ ಒಂದು ಸ್ನ್ಯಾಕ್ನ ಅವ್ನು ಮಾಡ್ತಾ ಇದ್ದಾನೆ. ಸೊ ಇದನ್ನು ಯಾರು ಏನಂದರೆ ಇದು ಹಾಗಿದೆ ಇದು ಹಿಂಗಿದೆ ಅಂತ ಕಮೆಂಟ್ ಹಾಕಕ್ಕೆ ಹೋಗ್ಬೇಡಿ, because ನನ್ನ ಮಗ ಪ್ರೀತಿಯಿಂದ ಏನೋ ಮಾಡಿದ್ದು, ನಾನು ಅವ್ನು ಮಾಡಿದ್ನಲ್ಲ ಹಾಗಾಗಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನೀವು ಮಕ್ಕಳಿಗೆ ಮಾಡಿಕೊಡಿ, ಅಪರೂಪಕ್ಕೆ ಮಾಡಲಿಕ್ಕೆ ಏನೂ ತಪ್ಪಿಲ್ಲ. ಹಾಗೆ ಇದರಲ್ಲಿ ಹಾರ್ಡ್ಲಿ 2 ಸ್ಲೈಸಿನ ಬ್ರೆಡ್ ಕ್ರಮ್ಸ್ ಎಷ್ಟು ಅಷ್ಟೇ ಯೂಸ್ ಮಾಡ್ಕೊಳ್ಳೋದು, ಬೇರೆ ಏನೂ ಇಲ್ಲ ಅನ್ಹೆಲ್ದಿ. ಇದರಲ್ಲಿ ಎಲ್ಲ ರೀತಿ ವೆಜಿಟೇಬಲ್ಸ್ ಹಾಕಿ ನೀವು ಮಾಡುವಾಗ ಮಾತ್ರ 100% ಕ್ಯಾರೆಟ್, ಬೀನ್ಸ್, ಗ್ರೀನ್ ಪೀಸ್, ಆಲೂಗಡ್ಡೆ ಎಲ್ಲದೂ ಹಾಕಿ. ಹಾಗೆ ಚೀಸ್ನ ಸ್ಲೈಸ್ ಇದ್ದರೆ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಉಂಡೆ ಮಾಡಿ ಇಟ್ಕೊಳ್ಳಿ. ಯಾವ ಅಂದರೆ ಇಲ್ಲಿ ಯಾವ ಟೈಮಲ್ಲಿ ಅದನ್ನು ನೀವು ಆ್ಯಡ್ ಮಾಡಬೇಕಂತ ಕೂಡ ನಾನು ಹೇಳ್ತೀನಿ. ಸೊ ಇಲ್ಲಿ ಅವನು ಇದನ್ನು ಮಾಡಿಕೊಂಡು ಇದನ್ನು ಕ್ರಮ್ಸ್ ಮಾಡಿ, ನೀವು ಕೂಡ ಈ ಅಕಸ್ಮಾತ್ ಅವನ್ ಇಲ್ಲ ಮೇಡಮ್ ಹೆಂಗೆ ಮಾಡೋದು ಅಂತಂದರೆ ಹಂಚಿನ ಮೇಲೆ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡಿಕೊಂಡು ಆನಂತರ ನೀವು ಕೈಯಲ್ಲೇ ಪುಡಿ ಮಾಡಿದ್ರು ಕೂಡ ಬ್ರೆಡ್ ಕ್ರಮ್ಸ್ ಆಗುತ್ತೆ. ಈಗ ಅಲ್ಲಿ ಮಿಕ್ಸ್ ಮಾಡಿರೋಂಥ ಮಸಾಲೆನ ತೊಗೊಂಡು ಅದನ್ನು ಒಂದು ಫಿಂಗರ್ ಆಕಾರದಲ್ಲಿ ಮಾಡಿಡ್ತಾ ಇದ್ದಾನೆ. ಚೀಸ್ ಫಿಂಗರ್ಸ್ ಮಾಡಲಿಕ್ಕೆ ಸ್ವಲ್ಪ ಚೀಸ್ ಫಿಂಗರ್ಸ್ ಮಾಡಿದ, ಸ್ವಲ್ಪ ಚೀಸ್ ಬಾಲ್ಸ್ ಕೂಡ ಮಾಡಿದ. ಇದು ಚೀಸ್ ಫಿಂಗರ್ಸ್. ಇದನ್ನು ನಾವು ಫಿಂಗರ್ ಶೇಪಲ್ಲಿ ಮಾಡುವಾಗ, ಬಾಲ್ ಶೇಪಲ್ಲಿ ಮಾಡುವಾಗ ಒಳಭಾಗದಲ್ಲಿ ಚೀಸ್ನ ಇಡಬೇಕಾಗತ್ತೆ. ಬಟ್ ನನ್ನ ಮಗ ಏನು ಮಾಡಿದ ಅಂದರೆ ಆಲೂಗಡ್ಡೆ ಜೊತೆಗೇ ಚೀಸ್ನ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದಾನೆ. Because ಈಕ್ವಲಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಅನ್ನೋ ಒಂದು ರೀಸನ್ಗೆ ಆಲೂಗಡ್ಡೆನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳುವಾಗನೇ ಚೀಸ್ ಹಾಕಿ ಚೆನ್ನಾಗಿ ಮ್ಯಾಶ್ ಮಾಡಿಟ್ಕೊಂಡಿದ್ದಾನೆ. ಸೊ ಇದನ್ನು ಇನ್ನು ತೋರಿಸ್ತೀನಿ ನಿಮಗೆ. ಬ್ರೆಡ್ ಕ್ರಮ್ಸ್ ಏನು ಮಾಡಿದ್ದ, ನೀವು ಈ ಒಂದು ಮೊಮೆಂಟಲ್ಲಿ ಬ್ರೆಡ್ ಕ್ರಮ್ಸ್ನ ಇದನ್ನು ಡೈರೆಕ್ಟಾಗಿ ಬ್ರೆಡ್ ಕ್ರಮ್ಸ್ನಲ್ಲಿ ರೋಲ್ ಮಾಡಿದ್ರು. ಇಲ್ಲಿ ಬ್ಯಾಟರ್ನ ಮಾಡ್ಕೊಂಡಿದ್ದಾನೆ. ಬ್ಯಾಟರ್ಗೆ ನೀವು 1 ಟೀ ಸ್ಪೂನಷ್ಟು ಮೈದಾ ತೊಗೊಂಡ್ರೂ ಆಯಿತು. ಮೈದಾ ಹಿಟ್ಟು ಜೊತೆಗೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದರೆ ಕ್ರಿಸ್ಪಿನೆಸ್ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಮೈದಾನ ಅವ್ನು ಜಾಸ್ತಿ ತೊಗೊಂಡಿದ್ದಾನೆ, ಅಷ್ಟು ಅವಶ್ಯಕತೆಯೇ ಇಲ್ಲ. ಆ್ಯಕ್ಚುಲಿ ನನ್ನ ಪ್ರಕಾರ ಹೋದರೆ ಇದಕ್ಕೆ ಮೈದಾ ಅವಶ್ಯಕತೆಯೂ ಇಲ್ಲ. ಬ್ಯಾಟರ್ ಮೀನ್ಸ್ ಈ ಥರ ಕೋಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಆ ಚೀಸ್ ಫಿಂಗರ್ಸ್ನ ಬ್ರೆಡ್ ಕ್ರಮ್ಸಲ್ಲಿ ರೋಲ್ ಮಾಡಿ ನಾವು ಫ್ರೈ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದು ರೆಡಿಯಾಗಿದೆ. ಫುಲ್ ಚೀಸಿ ಚೀಸಿ ಆಗಿತ್ತು, ತುಂಬ ಟೇಸ್ಟಿ, ರುಚಿ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಈ ಮೂಮೆಂಟಲ್ಲಿ ನೀವು ಅದ್ರ ಒಳಗಡೆ ನೀವು ಚೀಸ್ನ ಇಟ್ಟು ಈ ಥರ ಬ್ರೆಡ್ ಕ್ರಮ್ಸಲ್ಲಿ ರೋಲ್ ಮಾಡಿ ಫ್ರೈ ಮಾಡ್ಬೋದು. ಇಲ್ಲ ನಮಗೆ ಬ್ರೆಡ್ ಕ್ರಮ್ಸ್ ಸರಿಗೆ ಹತ್ತುತ್ತಾ ಇಲ್ಲ, ಅದ್ರ ಮೇಲೆ ಕೋಟಿಂಗ್ ಆಗ್ತಾ ಇಲ್ಲ ಅಂದರೆ ಅದು ಆವಾಗ ನೀವು ಈ ಸ್ಲರಿ ಲಿಕ್ವಿಡಲ್ಲಿ ನೀವು ಅದನ್ನು ರೋಲ್ ಮಾಡಿ ಆ ನಂತರ ನೀವು ಬ್ರೆಡ್ ಕ್ರಮ್ಸಲ್ಲಿ ಹೊರಳಾಡಿಸಿ ಕರಿಬೋದು. ಏನು ಗೊತ್ತಾ, ಅವರು ಶ್ರಮದಿಂದ ಮಾಡುವಂಥ ಈ ಸಣ್ಣ ಪುಟ್ಟ ಕೆಲಸದಲ್ಲಿ ಎಷ್ಟು ಪ್ರೀತಿ ಇರುತ್ತೆ. ಆ ಪ್ರೀತಿ ಮುಂದೆ ನಾನು ಟೇಸ್ಟ್ ಹೇಗಿತ್ತು ಅಂತ ಕೇಳ್ದ. ಸೊ ಸಖತ್ತಾಗಿತ್ತು, ಅದು ಮಾತ್ರ ಸತ್ಯ, ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಎಲ್ಲರೂ ತಿಂದ್ವಿ. ನಾವೇನು ಅಲ್ಲಿ ಮನೆ ಹತ್ರ ಕೂತ್ಕೊಂಡು ಎಲ್ಲರೂ ತಿಂದು ಖುಷಿಯಾಗಿ ಟೀ ಕೂಡ ತೊಗೊಂಬಂದಿದ್ದ, ತಿಂದು ಟೀ ಕುಡಿದು ವಾಪಸ್ ಬಂದಿದ್ದಾಯಿತು. ಸ್ವಲ್ಪ ಹೊತ್ತು ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು. ಅವನು ಇರೋ ಅಷ್ಟು ದಿವಸ ನನಗೆ ಮೋಸ್ಟ್ ಮೆಮೊರೇಬಲ್ ಟೈಮ್ ಆಗಿರುತ್ತೆ ಮನೆಯಲ್ಲಿ. ಯಾಕಂದರೆ ನಾನು ಸ್ವಲ್ಪ ಟಯರ್ಡ್ ಅಂತ ಹೇಳಿದ್ರು ಕೂಡ ನಾನು ಮಾಡೋ ಕೆಲಸದಲ್ಲಿ ಅರ್ಧ ಕೆಲಸಕ್ಕೆ ಕೈ ಹಾಕ್ತಾನೆ. ಆ್ಯಂಡ್ ಟೆಕ್ನಿಕಲ್ ಏನೇ ಇದ್ದರೂ ಕೂಡ ಅವನಿದ್ದರೆ ಒಂದು ಧೈರ್ಯ, ಬಿಡು ನೋಡ್ಕೋತಾನೆ, ಬಿಡು ಮಾಡ್ತಾನೆ ಅಂತ ಅನಿಸ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಕಿಚನ್ ಕೆಲಸದಲ್ಲೂ ನನಗೆ ಕೈ ಜೋಡಿಸ್ತಾನೆ. ಅಷ್ಟೇ, ತುಂಬ ಹೇಳ್ಕೊಳ್ಳೋದು ಬೇಡ. ಹಾಗೆ ಇದು ನಮ್ಮ ಚಳ್ಳಕೆರೆಯ ಚೇತನ ಆಯಿಲ್ ಮಿಲ್ಲಿಂದ ತರಿಸಿದಂಥ ಗಾಣದ ಎಣ್ಣೆ. ನೋಡಿ ಅದೆಲ್ಲ ಬಿಟ್ಕೊಂಡಿದೆ ಎಣ್ಣೆಯಲ್ಲಿ. ಸೊ ಆದರೆ ಸಖತ್ತಾಗಿ ಬಂದಿತ್ತು ಮಾತ್ರ. ಎಣ್ಣೆಯಲ್ಲೆಲ್ಲ ಬ್ರೆಡ್ ಕ್ರಮ್ಸ್ ಆ ಕಡೆ ಬಂದೇ ಬರುತ್ತೆ ಅದು. ಬ್ರೆಡ್ ಕ್ರಮ್ಸ್ ಏನೇ ಅಂದರೂ ಸ್ವಲ್ಪ ಬಿಟ್ಕೊಳ್ಳುತ್ತೆ. ಅವನಿಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಫೋನ್ ಮಾಡಿಬಿಟ್ಟು ಶೇಂಗಾ ಎಣ್ಣೆನ ಕರೀಲಿಕ್ಕೆ ಬಳಸಲಾ ಬೇಡವಾ ಅಂದ. ನಾವು ಮನೇಲಿ ಕರೀಲಿಕ್ಕೆ ಬಳಸೋ ಶೇಂಗಾ ಎಣ್ಣೆನೇ, ಸೊ ಧಾರಾಳವಾಗಿ ಬಳಸ್ಬೋದು ಕರೀಲಿಕ್ಕೆ. ಏನು ಕರೀಲಿಕ್ಕೆ ಅಂದೆ. ಇಲ್ಲ ಕೇಳಿದೆ, ನನ್ನ ಫ್ರೆಂಡ್ ಕೇಳ್ತಾ ಇದ್ದಾರೆ ಶೇಂಗಾ ಎಣ್ಣೆ ಬಳಸ್ಬೋದಾ ಅಂತ ಕೇಳಿಕೊಂಡು ಅದನ್ನು ಇಟ್ಟು ಇದೆಲ್ಲ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಟ್ರೈ ಮಾಡಿ. ನಾ ಹೇಳ್ದಂಗೆ ಸ್ವಲ್ಪ ನಿಮಗೇನು ಬೇಕೋ ಅಷ್ಟು ಚೇಂಜಸ್ನ ಮಾಡಿಕೊಂಡು ನೀವು ಟ್ರೈ ಮಾಡಿ, ತುಂಬ ಸಖತ್ತಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮಾಡಿಕೊಡಿ. ಇದನ್ನು ಹೆಲ್ದಿ ವರ್ಷನ್ ಕೂಡ ನೀವು ಮಾಡ್ಬೋದು. ಬ್ರೆಡ್ ಕ್ರಮ್ಸ್ ಹಾಕಿದ್ರೇ ಒಳ್ಳೆಯದು. ಇನ್ನು ಕೆಲವು ಕಡೆ ನಾನು ನೋಡಿದ್ದೀನಿ, ಈ ರವೆ ಬರುತ್ತೆ ಸೂಜಿ, ಅದನ್ನು ರೋಲ್ ಮಾಡಿಬಿಟ್ಟು ಫ್ರೈ ಮಾಡ್ತಾರೆ. ಅದು ಒಂದು ಡಿಫ್ರೆಂಟ್ ಟೇಸ್ಟ್ನ ಕೊಡುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿ. ನಾವು ರೆಸ್ಟೋರೆಂಟ್ಸ್ಗೆಲ್ಲ ಹೋದಾಗ ಇದು ಸಿಕ್ಕುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ಎಷ್ಟು ಮಟ್ಟಿಗೆ ಹೆಲ್ದಿ ಅಂತ ನಮ್ಗೆ ಗೊತ್ತಿರಲ್ಲ. ಆ ಒಂದು ಕಾರಣಕ್ಕೆ ಏನೇ ಆಗಲಿ ಮನೇಲಿ ಮಾಡ್ಕೊಳ್ಳೋದು ಒಳ್ಳೆಯದು. ನಾನು ಫ್ರ್ಯಾಂಕಿ ಅಂಥೇಳಿ ಸುಮಾರು ವರ್ಷಗಳ ಹಿಂದೆ ಒಂದು recipe ನ ತೋರಿಸಿದ್ದೆ, ಸಖತ್ತಾಗಿರುತ್ತೆ ಅದು, ಮಾಡಿಕೊಡಿ. ಚಪಾತಿ ಸ್ವಲ್ಪ ಬೇಯಿಸ್ಕೊಂಡು ಆನಂತರ ವೆಜಿಟೇಬಲ್ಸ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈರುಳ್ಳಿ ಎಲ್ಲ ಹಾಕಿ, ಎಲ್ಲ ರೀತಿ ವೆಜಿಟೇಬಲ್ಸ್ನ ಹಾಕಿ ಹಾಲು ಹಾಕಿ ಚೆನ್ನಾಗಿ ಒಂದು ರೀತಿ ಮಿಕ್ಸರ್ ರೆಡಿ ಮಾಡ್ಕೊಳ್ಳಿ. ಆಲೂಗಡ್ಡೆಗಿಂತ ಬಾಳೆಕಾಯಿನ ಬೇಯಿಸಿ ಹಾಕ್ಕೊಂಡ್ರೆ ಹೆಲ್ದಿಯೆಸ್ಟ್ ವರ್ಷನ್ ಆ್ಯಂಡ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದ್ರ ಜೊತೆಗೆ ಟೇಸ್ಟಿ ಕೂಡ ಸಖತ್ತಾಗಿರುತ್ತೆ. ಬಾಳೆಕಾಯಿನ ಬೇಯಿಸಿ ಅದ್ರ ಜೊತೆ ಎಲ್ಲ ವೆಜಿಟೇಬಲ್ಸ್ನ ಹಾಕಿ ಪಲ್ಯದ ರೀತಿ ಮಾಡಿ ಚಪಾತಿ ಒಳಗಡೆ ಆ ಪಲ್ಯನ ಸ್ಪ್ರೆಡ್ ಮಾಡಿ ರೋಲ್ ಮಾಡಿಬಿಟ್ಟು ಸ್ವಲ್ಪ ಹಂಚಿನ ಮೇಲೆ ತುಪ್ಪನ ಹಾಕಿ ಅದನ್ನು ಚಪಾತಿನ ಎರಡೂ ಕಡೆ ಫ್ರೈ ಮಾಡಿಬಿಟ್ರೆ ಫ್ರೈಯೇ ಆಗುತ್ತದೆ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಾಡಿರುವಂಥ ಕೆಚಪ್ ಇದ್ದರೆ ಅದನ್ನು ಹಾಕಿ ಕೊಟ್ಟು ಕಳಿಸಿ, ಬಾಕ್ಸಲ್ಲಿ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಹಾಕಿ ಕಳಿಸಿದ್ರೆ ಮಕ್ಕಳು ಹೊಟ್ಟೆ ತುಂಬ ತಿನ್ನೋದ್ರ ಜೊತೆಗೆ ಅದು ಎಷ್ಟು ಟೇಸ್ಟಿ ಆ್ಯಂಡ್ ನೋಡ್ಲಿಕ್ಕೆ ಕೂಡ ಖುಷಿಯಾಗಿ ಚೆನ್ನಾಗಿ ಕಾಣಿಸೋದ್ರಿಂದ ಖುಷಿಯಾಗಿ ತಿಂತಾರೆ ಮಕ್ಕಳು. ಅದೇ ಮಾಡೋದ್ರಲ್ಲೇ ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ. ಮಾಡ್ತಾ ಇರಬೇಕು. ಕ್ಯಾರೆಟು, ಬೀಟ್ರೂಟ್ ಇದೆಲ್ಲ ಮಕ್ಕಳಿಗೆ ಇಷ್ಟ ಅಲ್ವಾ, ಸೊ ತಿನ್ನಲ್ಲ ಅಲ್ವಾ, ಸೊ ಅದಕ್ಕೆ ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ನಾವು ಮಾಡಿಕೊಡ್ಬೇಕಾಗತ್ತೆ. ಈಗ ಬೀಟ್ರೂಟ್ ಚಪಾತಿ, ಕ್ಯಾರೆಟ್ ಚಪಾತಿನ ಇವತ್ತು ಕಲರ್ಫುಲ್ ಚಪಾತಿ ಮಾಡಿಕೊಡ್ತೀನಿ ಅಂತೇಳಿ ಮಾಡ್ಬೋದು. ಹೀಗೆ ತಾಯಂದ್ರಿಗೆ ಹೇಳ್ಕೊಡ್ಬೇಕಾ, ಮಕ್ಕಳ ಬಗ್ಗೆ ಗೊತ್ತಿರುತ್ತೆ, ಆ ಮಕ್ಕಳ ಹಸಿವಿನ ಬಗ್ಗೆ ಗೊತ್ತಿರುತ್ತೆ, ಮಕ್ಕಳ ಟೇಸ್ಟ್ ಬಗ್ಗೆ ಗೊತ್ತಿರುತ್ತೆ. ಸೊ ಒಬ್ಬರು ತಾಯಂದ್ರಿಗಿಂತ ಇನ್ನೊಬ್ಬರು ತಾಯಿ, ಒಬ್ಬಳು ತಾಯಿಗಿಂತ ಇನ್ನೊಬ್ಬಳು ತಾಯಿ ಮೋಸ್ಟ್ ಕ್ರಿಯೇಟಿವ್ ಆಗಿರ್ತಾರೆ. ಅವ್ರವ್ರ ಮಕ್ಕಳಿಗೆ ಅನುಸಾರವಾಗಿ ಕ್ರಿಯೇಟಿವಿಟಿ ನಮಗೆ ಬಂದುಬಿಡುತ್ತೆ. ನಾನು ಅಷ್ಟೇ, ನನ್ನ ಮಗ ಚಿಕ್ಕವನಿರುವಾಗ ಯಾವುದೇ ವೆಜಿಟೇಬಲ್ಸ್ ತಿಂತಾ ಇರಲಿಲ್ಲ. ಹಾಗಾಗಿ ತುಂಬ ತುಂಬ ಅಂದರೆ ತುಂಬ ತಲೆ ಕೆಡಿಸ್ಕೊಂಡು ಏನೇನೋ ಮಾಡಿ ಅವಾಗ ಇಂಡೈರೆಕ್ಟ್ಲಿ ವೆಜಿಟೇಬಲ್ಸ್ನ ಕೊಟ್ಟಿದ್ದೀನಿ. ಸುಮಾರು ನೂಡಲ್ಸ್ಗೆ ವೆಜಿಟೇಬಲ್ಸ್ ಹಾಕ್ಬಿಟ್ರೆ ಅದು ಸುಮ್ಮನೆ ಹೋಗುತ್ತೆ, ಇಲ್ಲಾಂದರೆ ನಂಗೆ ವೆಜಿಟೇಬಲ್ ಬೇಡ ಬೇಡ ಅಷ್ಟೇ. ಸೊ <laughs> ನಿಮ್ಮದು ಸ್ಟೋರಿ ನನಗಿಂತ ಹೊರತಲ್ಲ ಅಂತ ಅನ್ಕೋತೀನಿ. ಚಾಟ್ ಐಟಮ್ಸ್ ತೋರಿಸ್ಲಿಕ್ಕೆ ತುಂಬ ಇದೆ. ಮುಂಬರುವ ದಿನಗಳಲ್ಲಿ ಡೆಫಿನೆಟ್ಲಿ ನಾನು ತೋರಿಸ್ತೀನಿ. ಸುಮಾರು ಜನ recipe ತೋರಿಸಿ ಅಂತ ಕೇಳ್ತಾ ಇರ್ತೀರಾ, ತೋರಿಸ್ತೀನಿ. ಇದು ಹಾನೆಸ್ಟ್ recipe ರಿವ್ಯೂ. ತುಂಬಾ ಬ್ರೆಡ್ ಕ್ರಮ್ಸು ಎಣ್ಣೆಲಿ ಬಿಟ್ಕೊಂಡಿದೆ. ನನಗೇನು ಬೇಜಾರಂದರೆ ಇಷ್ಟು ಎಣ್ಣೆ ವೇಸ್ಟ್ ಆಯಿತು ಅಂತ. ಯಾಕಂದರೆ ಇಷ್ಟೊಂದೆಲ್ಲ ಫ್ರೈ ಮಾಡಿ ಡೀಪ್ ಫ್ರೈ ಮಾಡಿದಾಗ ಇಷ್ಟು ಅದರಲ್ಲೆಲ್ಲ ಗಸಿ ಬಿಟ್ಕೊಂಡಾಗ ನನಗೆ ಅದನ್ನು ಮತ್ತೆ ರೀಯೂಸ್ ಮಾಡ್ಲಿಕ್ಕೆ ಮನಸ್ಸು ಬರೋಲ್ಲ. ಸೊ ಇಷ್ಟು ಎಣ್ಣೆ ವೇಸ್ಟು. ನಾನು ಅದನ್ನೇ ಹೇಳ್ತಾ ಇದ್ದೆ, ಬಂದ ಮೇಲೆ ಹೇಳ್ತಾ ಇದ್ದೆ, ನೀನು ಸ್ವಲ್ಪ ಎಣ್ಣೆ ತೊಗೋಬೇಕಿತ್ತು, ಪರವಾಗಿಲ್ಲ, ಬ್ರೆಡ್ ಕ್ರಮ್ಸ್ ಬಿಟ್ಕೊಂಡ್ರೂ ಪರವಾಗಿಲ್ಲ, ಎಣ್ಣೆ ಕಡಿಮೆ ಇದ್ದರೆ ಚೆನ್ನಾಗಿ ಬರ್ತಿತ್ತು ಅಂದು. ಟೋಟಲಿ ಒಂದು ಒಳ್ಳೆ recipe ಮಾಡಿಕೊಟ್ಟಿದ್ದಕ್ಕೆ ಅವನಿಗೆ thanks ಹೇಳ್ತೀನಿ. ಯಾಕಂದರೆ ಆ ಟೈಮಲ್ಲಿ ಏನೋ ಒಂದು ಸಿಕ್ತಲ್ಲ, ಖುಷಿಯಾಗಿ ತಿಂದು ನಾವು ಟೀ ಕುಡಿದ್ವಿ ಸಂಜೆ. Thank you. ನಿಮ್ಮ ರಿವ್ಯೂ ಕೂಡ ಕೊಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ನೋಡ್ಬೋದು ನೀವು ಎಷ್ಟು ಟೇಸ್ಟಿ ಆಗಿತ್ತು ಅಂತಂದರೆ, ಚೀಸ್ ಬಾಲ್ಸ್ ಹಂಗೆ ಹೇಳ್ಬೋದು. ಚೀಸ್ ಬಾಲ್ಸ್ ತುಂಬ ಟೇಸ್ಟಿ ಆಗಿತ್ತು. ಎಲ್ಲ ಖಾಲಿ ಮಾಡಿ ಕುತ್ಕೊಂಡು ನೆನಪು ಬಂದಿಲ್ಲ ವೀಡಿಯೋ ಮಾಡಿ ನಿಮಗೆ ತೋರಿಸ್ಬೇಕು ಅಂತ. ಈಗ ಜಸ್ಟ್ ತಿಂದು ಈಗ ಇದು ಕ್ಲಿಪ್ಪಿಂಗ್ ಮಾಡ್ತಾಯಿದ್ದೀನಿ. ಸಕ್ಕತ್ತಾಗಿದ್ದು, ಟ್ರೈ ಮಾಡಿ.